ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ದೈವ ಭಕ್ತರಿಗೆ ಚೆಂದ ಕಟ್ಟೆ ಸಸ್ಪೆನ್ಸ್ ತಿಳಸಿಂಹಕ್ಕೆ ಚೆಂದ ಕಟ್ಟೆ ಈ ಒಂದು ಸುಂದರ ಸಂಜೆಯ ಕಟ್ಟೆ ಟ್ರೈಲರ್ ಸಮಾರಂಭಕ್ಕೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೆ ಬಂದಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ಜನನಾಯಕರು ಸಂಸದರು ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಸಾಹಿಬರಿಗೆ ಮೊದಲು ನನ್ನ ಪರವಾಗಿ ಹಾಗೆ ತಂಡದ ಪರವಾಗಿ ಆತ್ಮೀಯ ಸ್ವಾಗತ ಬಯಸ್ತಾರೆ ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಕೂಡ ಬರಬೇಕಾಗಿತ್ತು ವೆದರ್ ಪ್ರಾಬ್ಲಮ್ ಆಗಿ ಫ್ಲೈಟ್ ಡಿಲೇ ಆಗ್ತಾ ಇದೆ ಹಾಗಾಗಿ ಅವರು ಅವರ ಹೃದಯ ಪೂರ್ವಕ ವಿಶ್ವಸ್ನ ತಮ್ಮನ ಹತ್ರ ಕಳಿಸ್ಕೊಟ್ಟಿದ್ದಾರೆ ನಮಗೆ ಬಂದಿದೆ ಇಲ್ಲಿಂದ ನಮ್ಮ ತೆಂಡದ ಪರವಾಗಿ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಈಗ ಈಗ ಜನ ಇನ್ನೊಬ್ರು ಜನಪ್ರಿಯ ಶಾಸಕರು ಬರಬೇಕಾಗಿತ್ತು ಮೋಸ್ಟ್ಲಿ ಬರ್ಬಹುದು ಅನ್ಕೋತಿದ್ ಈ ಅಡಬಿ ಕಟ್ಟೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೆ ಸ್ನೇಹಿತರಿಗೂ ಮಾಧ್ಯಮದವರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ನಾನು ಏನ್ ಮಾತಾಡೋದು ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕರು ನಿರ್ದೇಶಕರು ಮಾತಾಡಬೇಕು ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ ಅಷ್ಟೇ ಮಾಡ್ಕೊಂಡು ಬರ್ತಾ ಇದ್ದೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ನನ್ನ ಮಟ್ಟಿಗೆ ಚೆನ್ನಾಗಿದೆ ನೀವು ನೋಡಿ ಹೇಳ್ಬೇಕಷ್ಟೇ ಇನ್ನು ಸಿನಿಮಾ ಕೂಡ ಚೆನ್ನಾಗಿ ಮಾಡಿದರೆ ಕಷ್ಟಪಟ್ಟು ಮಾಡಿದ್ದಾರೆ ಅಲ್ಟಿಮೇಟ್ ಆಡಿಯನ್ಸ್ ಅವ್ರು ಹೇಳ್ಬೇಕು ನೀವು ಬೆಚ್ಚಬೇಕು ಈ ಸಿನಿಮಾನ ಕಂಪ್ಲೀಟ್ ಆದ್ಮೇಲೆ ಫೈನಲ್ ಸ್ಟೇಜ್ ಡಿಸ್ಟ್ರಿಬ್ಯೂಷನ್ ನಮ್ಮ ಆತ್ಮೀಯರು ಪ್ರೆಸೆಂಟ್ ಯಶಸ್ವಿ ಮಿದರಗಳಲ್ಲಿ ಒಬ್ಬರಾದಂತ ಶ್ರೀಧರ್ ಕೃಪಾ ಕಂಪೈಸ್ ನಮ್ಮ ಶ್ರೀಧರ್ ಅವರು ಹಾಗೂ ಬಸವರಾಜ್ ಅವರು ಇಬ್ಬಂದ್ಯಾರೆ ಬಂದು ಮಾತಾಡ್ತಾರೆ ಅವರು ಕೈ ಜೋಸಿ ಈ ಸಿನಿಮಾ ನಾವು ಮಾಡೋಣ ಸರ್ ರಿಡ್ಯೂಸ್ ಮಾಡಿ ವಿಶಾಲ ಕರ್ನಾಟಕ ಹಂಚಿಕೆದಾರರಾಗಿದ್ದಾರೆ ಅವರು ಕೂಡ ಧನ್ಯವಾದಗಳು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಈ ಸಿನಿಮಾಕ್ಕೆ ಬಹಳ ದೊಡ್ಡ ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತಿನ ಟೈಲರ್ ಲಾಂಚ್ ಈ ಕಾರ್ಯಕ್ರಮಕ್ಕೆ ಆ ನಂಗೆಲ್ಲ ಕಡೆ ಸುರೇಶ್ ಸಾಹೇಬ್ ಲೇಟ್ ಆಗಿ ಬಿಡ್ತಾರೆ ಅಂತ ಅನ್ಸಿತ್ತು ರೈಟ್ ಟೈಮ್ ಬಂದ್ರು ಅವರು ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದೀನಿ ಇನ್ನ ಹೆಚ್ಚಿಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್ ಥ್ಯಾಂಕ್ ಯು ನಿಮಗೆ ಈಗ ನಾನೇ ಓಕೆ ಇನ್ನ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡು ಚಿತ್ರಕ್ಕೆ ಬಹಳಷ್ಟು ಸಪೋರ್ಟಿವ್ ಆಗಿ ನಿಂತಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಫ್ಯಾಮಿಲಿ ಸ್ಟಾರ್ ಎಂಬತ್ತರ ದಶಕದಿಂದ ಹಿಡಿದು ಇಲ್ಲಿಯವರೆಗೂ ನಮ್ಮನ್ನ ತೆರೆ ಮೇಲೆ ರಂಜಿಸ್ತಾ ಇರುವಂತ ಅಭಿಜಿತ್ ಸರ್ ಅವರನ್ನ ಬರ್ಮಾಡ್ಕೊಳ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ದೈವ ಭಕ್ತರಿಗೆ ಚೆಂದ ಕಟ್ಟೆ ಸಸ್ಪೆನ್ಸ್ ತಿಳಸಿನಿಮಾಕ್ಕೆ ಚೆಂದ ಅಡವಿಕಟ್ಟೆ ಈ ಒಂದು ಸುಂದರ ಸಂಜೆಯ ಅಡವಿಕಟ್ಟೆ ಟ್ರೈಲರ್ ಸಮಾರಂಭಕ್ಕೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೆ ಬಂದಿರತಕ್ಕಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಚ್ಚಿನ ಜನನಾಯಕರು ಸಂಸದರು ಆಗಿರ್ತಕ್ಕಂತ ಡಿ ಕೆ ಸುರೇಶ್ ಸಾಹೇಬ್ರಿಗೆ ಮೊದಲು ನನ್ನ ಪರವಾಗಿ ಹಾಗೂ ಪರವಾಗಿ ಆತ್ಮೀಯ ಸ್ವಾಗತ ಬಯಸ್ತಾರೆ ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಕೂಡ ಬರ್ಬೇಕಾಗಿತ್ತು ವೆದರ್ ಪ್ರಾಬ್ಲಮ್ ಆಗಿ ಆ ಫ್ಲೈಟ್ ಡಿಲೇ ಆಗ್ತಾ ಇದೆ ಹಾಗಾಗಿ ಅವರು ಅವರ ಹೃದಯಪೂರ್ವಕ ವಿಶ್ವಸ್ನ ತಮ್ಮನ್ನ ಹತ್ರ ಕಳಿಸ್ಕೊಟ್ಟಿದ್ದಾರೆ ನಮಗೆ ಬಂದಿದೆ ಇಲ್ಲಿಂದ ನಮ್ಮ ತಂಡದ ಪರವಾಗಿ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಈಗ ಈಗ ಜನ ಇನ್ನೊಬ್ರು ಜನಪ್ರಿಯ ಶಾಸಕರು ಬರಬೇಕಾಗಿತ್ತು ಮೋಸ್ಟ್ಲಿ ಬರಬಹುದು ಅನ್ಕೋತಿದ್ವಿ ಈ ಅಡವಿಕಟ್ಟೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಗಣ್ಯರಿಗೂ ಹಾಗೆ ಸ್ನೇಹಿತರಿಗೂ ಮಾಧ್ಯಮದವರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ನಾನು ಏನ್ ಮಾತಾಡೋದು ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕರು ನಿರ್ದೇಶಕರು ಮಾತಾಡಬೇಕು ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದೀನಿ ಅಷ್ಟೇ ಮಾಡ್ಕೊಂಡು ಬರ್ತಾ ಇದ್ದೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ನನ್ನ ಮಟ್ಟಿಗೆ ಚೆನ್ನಾಗಿದೆ ನೀವು ನೋಡಿ ಹೇಳ್ಬೇಕಷ್ಟೇ ಇನ್ನು ಸಿನಿಮಾ ಕೂಡ ಚೆನ್ನಾಗಿ ಮಾಡಿದರೆ ಕಷ್ಟಪಟ್ಟು ಮಾಡಿದರೆ ಅಲ್ಟಿಮೇಟ್ ಆಡಿಯನ್ಸ್ ಅವರು ಹೇಳಬೇಕು ನೀವೇ ಬೆಚ್ಚಬೇಕು ಈ ಸಿನಿಮಾನ ಕಂಪ್ಲೀಟ್ ಆದ್ಮೇಲೆ ಫೈನಲ್ ಸ್ಟೇಜ್ ಡಿಸ್ಟ್ರಿಬ್ಯೂಷನ್ ನಮ್ಮ ಆತ್ಮೀಯರು ಯಶಸ್ವಿ ಮಿದರಗಳಲ್ಲಿ ಒಬ್ಬರಾದಂತ ಶ್ರೀಧರ್ ಕೃಪಾ ಕಂಪೈಸ್ ನಮ್ಮ ಶ್ರೀಧರ್ ಅವರು ಹಾಗೂ ಬಸವರಾಜ್ ಅವರು ಬಂದಿ ಬಂದು ಮಾತಾಡ್ತಾರೆ ಅವರು ಜೋ ಕೈ ಜೋಸಿ ಈ ಸಿನಿಮಾನ ಮಾಡೋಣ ಸರ್ ರಿಲೀಸ್ ಮಾಡಿ ವಿಶಾಲ ಕರ್ನಾಟಕ ಹಂಚಿಕೆದಾರರಾಗಿದ್ದಾರೆ ಅವರು ಕೂಡ ಧನ್ಯವಾದಗಳು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಈ ಸಿನಿಮಾಕ್ಕೆ ಬಹಳ ದೊಡ್ಡ ವಿಶೇಷ ಏನಪ್ಪ ಅಂತಂದ್ರೆ ಇವತ್ತಿನ ಟೈಲರ್ ಲಾಂಚ್ ಈ ಕಾರ್ಯಕ್ರಮಕ್ಕೆ ಆ ಎಲ್ಲೋ ಒಂದ್ ಕಡೆ ಸುರೇಶ್ ಸಾಹೇಬ್ ಲೇಟ್ ಆಗಿ ಬಿಡ್ತಾರೆ ಅನ್ಸಿತ್ತು ರೈಟ್ ಟೈಮ್ ಬಂದ್ರು ಅವರು ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದೀನಿ ಇನ್ನು ಹೆಚ್ಚಿಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸರ್ ಥ್ಯಾಂಕ್ ಯು ನಿಮಗೆ ಈಗ ನಾನೇ ನಿಮ್ಮನ್ನ ಕರಿತೀನಿ